kannada ಮೀಡಿಯಮಲ್ಲಿ ಓದಿದರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದರೆ ಏನು ಸಾಧನೆ ಮಾಡೋದಕ್ಕಾಗತ್ತೆ ಅಂತ ಕೆಲವರು ಹೇಳ್ತಾರೆ. ಆದರೆ ಎಷ್ಟೋ ಜನ ದೇಶ ಹೆಮ್ಮೆ ಪಡೋ ಸಾಧನೆ ಮಾಡಿದ್ದಾರೆ. ಅಂಥವರಲ್ಲಿ manjunath singh I P S ಕೂಡ ಒಬ್ಬರು. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಗೌರ್ಬಿ ಅನ್ನೋ ಹಳ್ಳಿಲಿ ತಂದೆ ಹೆಡ್ ಕಾನ್ಸ್ಟೇಬಲ್ ಆಗಿದ್ದರು. ಮಂಜುನಾಥ್ ಸಿಂಗೆ ಅವರು ಟೆಂತ್ವರೆಗೆ kannada ಮೀಡಿಯಮಲ್ಲೇ ಓದ್ತಾರೆ. ಟೆಂತಲ್ಲಿ ಟಾಪರ್ ಆಗ್ತಾರೆ, ಪಿ ಯು ಮುಗಿಸ್ತಾರೆ. ನಂತರ ಸುರತ್ಕಲ್ನ ಎನ್ ಐ ಟಿ ಕೆನಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದಂಥ ಅವರು ಆನಂತರ ಯು ಪಿ ಎಸ್ ಸಿ ಎಕ್ಸಾಮನ್ನು ಬರೀತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಮಹಾರಾಷ್ಟ್ರ ಕೇಡರಲ್ಲಿ I P S ಅಧಿಕಾರಿಯಾಗಿ ಆಯ್ಕೆಯಾದಂಥ ಅವರು ಮಹಾರಾಷ್ಟ್ರದಲ್ಲಿ ಎ ಎಸ್ ಪಿ ಆಗಿ, ಎಸ್ ಪಿ ಆಗಿ, ನಕ್ಸಲ್ ನಿಗ್ರಹ ಪಡೆಯ ಎಸ್ ಪಿ ಆಗಿ, ಮುಂಬೈನಲ್ಲಿ ಡಿ ಸಿ ಪಿ ಆಗಿ ಸೇವೆ ಸಲ್ಲಿಸ್ತಾರೆ. ನಂತರ ಸಿ ಬಿ ಐ ಬೆಂಗಳೂರಲ್ಲಿ ಎಸ್ ಪಿ ಆಗಿ ಸೇವೆ ಸಲ್ಲಿಸ್ತಾರೆ. ಇವರ ಅಧಿಕಾರಾವಧಿಯಲ್ಲಿ ಭ್ರಷ್ಟರಿಗೆ, ಅಪರಾಧಿಗಳಿಗೆ ಸಿಂಹ ಸ್ವಪ್ನರಾಗಿರ್ತಾರೆ. ಅವರ ಪ್ರಾಮಾಣಿಕ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರ ಈಗ ಅವರನ್ನ ಸಿ ಬಿ ಐನ ಡಿ ಐ ಜಿ ಆಗಿ ಆಯ್ಕೆ ಮಾಡಿದೆ. ಸಿ ಬಿ ಐನ ಡಿ ಐ ಜಿ ಹುದ್ದೆಗೇರಿದಂಥ ಕನ್ನಡಿಗ, ಅದು ಕೂಡ kannada ಮೀಡಿಯಮಲ್ಲಿ ಓದಿದವರು ಅಂತ ಹೇಳಿದಾಗ ಅವರ ಸಾಧನೆ ನಿಜವಾಗ್ಲೂ ಕೂಡ ಲಕ್ಷಾಂತರ ಜನರಿಗೆ ಯಾವತ್ತಿಗೂ ಸ್ಫೂರ್ತಿಯಾಗಿರುತ್ತೆ ಅಲ್ವಾ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ Red F M Kannada.